ನಾನು ರಸ್ತೆ ಉದ್ದಕ್ಕೂ ಹುಡ್ಕೊಂಡು ಬಂದಿದ್ದೀನಿ ಗೊತ್ತಾ? ದಲಿತರ ತಟ್ಟೆ ಇಡ್ಲಿ ಹೋಟೆಲ್ನ ಸಿಗ್ಲಿಲ್ಲ ಸರ್. ದಲಿತರ ತಟ್ಟೆ ಇಡ್ಲಿ ಹೋಟ್ಲು ನನಗೆಲ್ಲೂ ಸಿಗ್ಲಿಲ್ಲ. ಹೋಗ್ಲಿ, ದಲಿತರ ಕಾಲ್ ಸೂಪ್ ಹೋಟ್ಲು ಮುದ್ದೆ ಊಟ ಸಿಕ್ಕಿಲ್ಲ. ಎಲ್ಲಿದ್ದಾರೆ ಅಂಬೇಡ್ಕರ್? ಆ ಕೀಳರಿಮೆ ಯಾಕೆ? ಹೋಟ್ಲ್ ಇಡೀ ದಲಿತ ದಲಿತ ಇಡ್ಲಿ ಹೋಟೆಲ್ ಅಂತ ಇಡೀ ಯಾರು ಯಾರು ಆ ಹೋಟೆಲ್ ಒಳಗಡೆ ಬರಲ್ವಾ, ಆ ದಿನ ಕ್ರಾಂತಿ ಶುರುವಾಗ್ಲಿ ಈ ದೇಶದಲ್ಲಿ. ಆ ದಿನ ಕ್ರಾಂತಿ ಶುರುವಾಗ್ಲಿ ಈ ದೇಶದಲ್ಲಿ. ಇಡೀ ದಲಿತ ಕಾಲ್ ಸೂಪ್ ಹೋಟೆಲ್ ತಿಂದ್ರೆ ಸತ್ತೋಗ್ತಾರ ನೋಡೇಬೇಡ, ಒಂದ್ಸಲ ಸತ್ತು ಹೋಗ್ತಾರ ನೋಡೋಣ. ಅಂಬೇಡ್ಕರ್ ಮತ್ತು ಗಾಂಧಿಯ ವಾದಗಳು ಬೆರೆತ ದಿನ ಕೋಮು ಶಕ್ತಿಗಳು ವಿನಾಶ ಆಗುತ್ತೆ. ಅದ್ರ ಕಡೆ ಫೋಕಸ್ ಆಗಿ. ಹರಿದ ಬಟ್ಟೆಯನ್ನಾದರೂ ತೊಡು, ಕೈಯಲ್ಲೊಂದು ಪುಸ್ತಕ ಇರಲಿ. ಹರಿದ ಬಟ್ಟೆಯನ್ನಾದರೂ ತೊಡು, ಕೈಯಲ್ಲೊಂದು ಪುಸ್ತಕ ಇರಲಿ ಅಂತ ಹೇಳ್ತಾರೆ. ಐವತ್ತೆರಡು ಸಾವಿರ ಪುಸ್ತಕಗಳನ್ನ ಅಂಬೇಡ್ಕರ್ ಓದಿದ್ದಾರೆ, ನೋಡಿದ್ದೀರಾ ನೀವು? ಅಂಬೇಡ್ಕರ್ ಹೇಳ್ತಾರೆ, ಹರಿದ ಬಟ್ಟೆಯನ್ನಾದರೂ ತೊಡು, ಕೈಯಲ್ಲೊಂದು ಪುಸ್ತಕ ಇರಲಿ ಅಂತ. ಪುಸ್ತಕ ಕೊಡಬೇಕಾದ ನಾವು ತ್ರಿಶೂಲವನ್ನು ಕೊಡ್ತಾ ಇದ್ದೀವಿ ಸಾರ್. ಪುಸ್ತಕವನ್ನು ಕೊಡಬೇಕಾದ ನಾವು ತ್ರಿಶೂಲವನ್ನು ಕೊಡ್ತಾ ಇದ್ದೇವೆ. ಪುಸ್ತಕ ಕೈ ಕೊಟ್ಟರೆ ಗೋಲ್ಡ್ ಮೆಡಲ್, ತ್ರಿಶೂಲ ಕೊಟ್ಟರೆ ಜೈಲು, ಇಲ್ಲ ಸ್ಮಶಾನ. ನಾನು ತ್ರಿಶೂಲ ಒಂದ್ರ ಬಗ್ಗೆ ಮಾತಾಡ್ತಿಲ್ಲ. ತ್ರಿಶೂಲ ಆಗ್ಲಿ, ಖಡ್ಗ ಆಗ್ಲಿ, ಕತ್ತಿ ಆಗ್ಲಿ, ಇವೆಲ್ಲ ಅಸ್ತ್ರಗಳು. ಅಸ್ತ್ರ ಅಂದ್ರೆ ಹಿಂಸೆ. ಹಿಂಸೆ ಬೇಡ, ಅಹಿಂಸೆ.